ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದಲ್ಲಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ತಿರುಮಲಾಪುರದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನಿಗಳು, ತಜ್ಞರು, ಅಧಿಕಾರಿಗಳ ಜೊತೆಗೆ ರೈತರು ಭಾಗವಹಿಸಿದ್ದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಜ್ಞಾನಿ ಡಾಕ್ಟರ್ ಮನು ಬಲರಾಮ್ ರವರು, ತೋಟಗಾರಿಕೆ ಬೆಳೆ ಮತ್ತು ದ್ವಿದಳ ಧಾನ್ಯಗಳ ಬೆಳೆಗಳಿಂದ ಮಣ್ಣಿನ ಫಲವತ್ತತೆಯನ್ನ ಕಾಪಾಡಿಕೊಳ್ಳಬಹುದು ಎಂದರು. ತೋಟಗಾರಿಕಾ ಇಲಾಖೆಯ ಸಹಾಯಕ ಅಧಿಕಾರಿ ಕಿರಣ್ ಕುಮಾರ್ ಅವರು ಮಾತನಾಡುತ್ತಾ, ಪರ್ಯಾಯ ಬೆಳೆಗಳಿಂದ ಹೆಚ್ಚು ಆದಾಯ ಗಳಿಸಬಹುದು ಎಂದು ರೈತರಿಗೆ ಅರಿವು ಮೂಡಿಸಿದರು. ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಪಿಆರ್ ಬದ್ರಿಪ್ರಸಾದ್, ಕೃಷಿಯಲ್ಲಿ ಹೊಸ ಹೊಸ ತಂತ್ರಜ್ಞಾನ ಬಳಕೆಯಿಂದಾಗಿ ಹೆಚ್ಚು ಲಾಭ ಸಾಧ್ಯ ಎಂದರು. ಕೃಷಿ ಸಖಿ ಸುನೀತಾ ಮಾತನಾಡುತ್ತಾ, ರೈತರಿಗೆ ವಿವಿಧ ಬೆಳೆಗಳ ಬಗ್ಗೆ ಕೃಷಿ ವಿಜ್ಞಾನಿಗಳು ನೀಡುತ್ತಿರುವ ಮಾಹಿತಿಯಿಂದ ಹೆಚ್ಚು ಸಹಕಾರಿಯಾಗಿದೆ ಎಂದರು.
ಲೋನ್ ಕೊಡ್ತಾರೆ, ಕೊಟ್ಟಿದ್ರೆ ತಗೊಂಡಿದ್ದಿಲ್ಲ ನೀವು. ಅವೆಲ್ಲ ಹಳ್ಳಿಗಳ ಕಡೆ ನೋಡ್ತಾ ಇದ್ದಲ್ಲ, ಇವೆಲ್ಲ ಯಾಕೆ ಆಗ್ತಾ ಇದಾವೆ?
ಬದುಗಳಲ್ಲಿ ಮತ್ತೆ ನೀವು ಹೊಲದಲ್ಲೇ ಹಾಕೋಬಹುದು. ಇದನ್ನು ಇದು ದ್ವಿದಳ ಧಾನ್ಯವಾಗಿದ್ದು ಇದನ್ನು ಫಲವತ್ತತೆನ ಕಾಪಾಡ್ಕೊಳ್ಳುತ್ತೆ. ಸೊ ಹೀಗಿದೆ. ಈ ಈ ಎಲ್ಲಾ ಮಾಹಿತಿಗಳನ್ನ ಪಡ್ಕೋ ರೈತರುಗಳು ಉಪಯೋಗ ಪಡ್ಕೋಬೇಕು. ಜೊತೆಗೆ ಡ್ರೋನ್ ಬಗ್ಗೆನೂ ಎಲ್ಲ ಮಾಹಿತಿಗಳು ನಮ್ಮ ವಿಜ್ಞಾನಿಗಳೆಲ್ಲ ಕೊಟ್ಟಿದ್ದಾರೆ. ಸೊ ಮತ್ತೆ ತೋಟಗಾರಿಕೆ ಇಲಾಖೆದವರು ತಮ್ಮ ಮಾಹಿತಿಗಳನ್ನೆಲ್ಲ ಒದಗಿಸ್ಕೊಟ್ಟಿದ್ದಾರೆ.
ಕೊಡಲು ಪ್ರಾರಂಭಿಸಲಾಗುತ್ತದೆ. ಆ ಮೂರು ವರ್ಷದ ಕಾಲ ಕಾಲ ನಮ್ಮ ಇಲಾಖೆಯಿಂದ ಪ್ರತಿ ಹೆಕ್ಟರ್ಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ನೀಡಲಾಗುತ್ತದೆ. ಈ ಈ ಈ- ಇದರ ಸದುಪಯೋಗವನ್ನು ಎಲ್ಲಾ ರೈತರು, ಸ್ಪೆಷಲಿ ನಮ್ಮ ಭತ್ತ ಬೆಳೆಯುವ ರೈತರು ಇದರ ಉಪಯೋಗ ಪಡೆದರೆ ಆ, ಅವರ ಆದಾಯ ದ್ವಿಗುಣವಾಗುವುದರಲ್ಲಿ ಯಾವುದೇ ಸಂದೇ ಸಂದೇಹವಿಲ್ಲ.
ಪರಿಸರದ ಮೇಲೆ ಆಗ್ತಕ್ಕಂತಹ ದುಷ್ಪರಿಣಾಮಗಳು ಏನೇನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ರೈತರಿಗೆ ಒದಗಿಸಲಾಯಿತು. ಈ ಒಂದು ಯೋಜನೆಗಳ ಒಂದು ಫಲಾನುಭವಿಗಳ ಫಲಗಳನ್ನು ಪಡ್ಕೊಂಡು ಮತ್ತೆ ಆ, ಕೃಷಿ ಮತ್ತು ಸಂಬಂಧಿತ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ರೈತರು ಹೇಗೆ ತಮ್ಮ ಒಂದು ಆರ್ಥಿಕ ಸುಸ್ಥಿತಿಯನ್ನ ಹೆಚ್ಚಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ಚರ್ಚೆಯನ್ನ ಈ ಒಂದು ಅಭಿಯಾನದಲ್ಲಿ ನಾವು ರೈತರಿಗೆ ಮನವರಿಕೆ ಮಾಡಿಕೊಡ್ಲಾಯ್ತು.
ಈಗ ಕೆ ವಿ ಕೆ ಕಡೆಯಿಂದ ತರಕಾರಿ ಬೀಜಗಳು ಮತ್ತೆ ತಾಡ್ಪಾಲು, ರೈತರಿಗೆ ಏನೇನ್ ಬೆನಿಫಿಟ್ಸ್ ಬಂದಿದೆ ಅವೆಲ್ಲ ಕೊಡ್ಸಿದೀನಿ. ಮತ್ತೆ ಇನ್ನು ಇವ ಇವತ್ತು ಬಂದು ಕೃಷಿ ವಿಕಸಿತ ಕೃಷಿ ಅಭಿಯಾನ ಇತ್ತು, ಅದ್ರ ಸಲುವಾಗಿ ರೈತರನ್ನ ಕೂಡಿಸಿದ್ವಿ.